ತಡರಾತ್ರಿ ಭೀಕರ ರಸ್ತೆ ಅಪಘಾತ, ನಾಲ್ಕು ಯುವಕರ ಸಾವು. jamkhandi ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಸಮೀಪ ನಡೆದ ಭೀಕರ ರಸ್ತೆ ಅಪಘಾತ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದು ನಾಲ್ವರು ಯುವಕರು ಸ್ಥಳದಲ್ಲಿಯೇ ಮೃತಪಟ್ಟಿರುವ ಘಟನೆ jamkhandi ತಾಲೂಕಿನ ಸಿದ್ದಾಪುರ ಬಳಿ ಮಂಗಳವಾರ ತಡರಾತ್ರಿ ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ jamkhandi ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ತಡರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಭೀಕರ ರಸ್ತೆ ಅಪಘಾತ. ಸಿದ್ದಾಪುರ ಗ್ರಾಮದ ಗಣೇಶ್ ಅರಳಿಮಟ್ಟಿ ವಯಸ್ಸು ಇಪ್ಪತ್ತು, ಪ್ರವೀಣ ಶೆಡ್ಬಾಳ್ ವಯಸ್ಸು ಇಪ್ಪತ್ಮೂರು, ಹದಿನೇಳು ವರ್ಷದ ಈಶ್ವರ್ ಕುಂಬಾರ್, ಪ್ರಜ್ವಲ್ ಶೇಡ್ಬಾಳ್ ಎಂದು ಗುರುತಿಸಲಾಗಿದೆ. ಸ್ಥಳಕ್ಕೆ ಆಗಮಿಸಿದ jamkhandi ಗ್ರಾಮೀಣ ಠಾಣೆ ಪೊಲೀಸರು ಟ್ರ್ಯಾಕ್ಟರ್ ಕೆಳಗಡೆ ಸಿಲುಕಿಕೊಂಡಿದ್ದ ಕಾರ್ನಲ್ಲಿದ್ದ ಮೃತದೇಹಗಳನ್ನು ಸ್ಥಳೀಯರ ಸಹಾಯದಿಂದ ಹೊರತೆಗೆದಿದ್ದಾರೆ. jamkhandi ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಜಮಖಂಡಿಯ ಸರ್ಕಾರಿ ಆಸ್ಪತ್ರೆಗೆ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ ಗೋಯಲ್ ಭೇಟಿ. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ರಾತ್ರಿ ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ಮಧ್ಯದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ಜಿಲ್ಲೆ jamkhandi ರೂರಲ್ ವ್ಯಾಪ್ತಿಯಲ್ಲಿ ಸಿದ್ದಾಪುರ ಕ್ರಾಸ್ದಲ್ಲಿ ಒಂದು ಟ್ರ್ಯಾಕ್ಟರ್ ಟ್ರಾಲಿ ಮತ್ತೆ ಒಂದು ಇಟಿಯೋಸ್ ಕಾರ್ ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗಿದೆ. ಆ, ಕಾರದಲ್ಲಿ ನಾಲ್ಕು ಜನ ಇದ್ರು. ಇವರು ನಾಲ್ಕು ಜನ ಹಿಂದೆಯಿಂದ ಬಂದು ಒಂದು ಏನು ಕಬ್ಬಿನ ಟ್ರ್ಯಾಕ್ಟರ್ ಟ್ರಾಲಿ ಈ ಹಿಂದೆಯಿಂದ ಗುದ್ದಿದ್ದಾನೆ. ಅದರಲ್ಲಿ ಇಮಿಡಿಯೇಟ್ಲಿ ಬಂದಾಗ ನಾಲ್ಕು ಜನದ ಹೆಸರು ನಾನು ಹೇಳ್ತೇನೆ. ಫಸ್ಟ್ ಗಣೇಶ್ ಇಪ್ಪತ್ತೊಂದು ವರ್ಷ, ಪ್ರವೀಣ್ ಕುಮಾರ್ ಇಪ್ಪತ್ತ್ ಮೂರು ವರ್ಷ ಇಪ್ಪತ್ತ್ ಮೂರು ವರ್ಷ ಇವರು ಡ್ರೈವ್ ಮಾಡ್ತಾ ಇದ್ರು. ಇವ್ರ ಪಕ್ಕ ಕೂತಿದ್ದ ಈಶ್ವರ್ ಹದಿನೇಳು ವರ್ಷ, ಮತ್ತೆ ಪ್ರಜ್ವಲ್ ಹದಿನಾರು ವರ್ಷ. ಇವರು ನಾಲ್ಕು ಜನ ಅಲ್ಲಿ ಸಿದ್ದಾಪುರ ಗ್ರಾಮದ ವಾಸಿ ಇದ್ದಾರೆ. ಇವರು ಒಂದು ಜ ಅಲ್ಲಿ ಪಕ್ಕ ಶಿರೋಳ್ ಗ್ರಾಮಲ್ಲಿ ಜಾತ್ರಾ ಅಟೆಂಡ್ ಮಾಡಿ ಮತ್ತೆ ವಾಪಸ್ ಬರ್ತಾ ಇದ್ರು. ಗಾಡಿಯಲ್ಲಿ ಬರ್ತಾ ಇದ್ರು, ಸ್ವಲ್ಪ ಜೋರಾಗಿ ತೀವ್ರವಾಗಿ ಬರ್ತಾ ಇದ್ರು. ಹಿಂದೆಯಿಂದ ಸ್ಪೀಡ್ ಬ್ರೇಕರ್ ಅಲ್ಲಿ ಇವರು ಟ್ರ್ಯಾಕ್ಟರ್ ಟ್ರಾಲಿ ಸ್ವಲ್ಪ ಸ್ಲೋ ಆದಾಗ ಇವರಿಗೆ ಗೊತ್ತಾಗಿಲ್ಲ. ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ರಿಫ್ಲೆಕ್ಟರ್ಸ್ ಎಲ್ಲ ಇದ್ರು, ಆದ್ರೆ ಇವರಿಗೆ ಗೊತ್ತಾಗಿಲ್ಲ. ಇವರು ಸ್ವಲ್ಪ ಜೋರಾಗಿ ಸ್ಪೀಡ್ ಆಗಿ ಬರ್ತಾ ಇದ್ರು, ಹಿಂದೆಯಿಂದ ಹಾಯಿಸಿದಾನೆ. ಸ್ಪಾಟ್ ಅಲ್ಲಿ ಇಮಿಡಿಯೇಟ್ಲಿ ಗಣೇಶ್ ಅವ್ರದ್ದು ಡೆತ್ ಆಯ್ತು. ಇನ್ನಿಬ್ರು ಫ್ರಂಟ್ ಸೀಟ್ ಅಲ್ಲಿ ಇದ್ದಾಗ ಅವರು ಅಲ್ಲಿ ಸ್ಟಕ್ ಆಗಿದ್ರು. ನಮ್ಮ ಇನ್ಸ್ಪೆಕ್ಟರ್ ಅವರು ಇಮಿಡಿಯೇಟ್ಲಿ ಕ್ರೇನ್ ತರಿಸಿ ಮತ್ತೆ ಎಲ್ಲ ರೀತಿ ಹೆಲ್ಪ್ ತರಿಸಿ ಅವರಿಗೆ ಹಿಂದೆ ಸರಿಸಿದ್ರು. ಆದ್ರೆ ಇವರು ಇಬ್ರು ಕೂಡ ಏನು ಬಚಾವ್ ಮಾಡಕ್ಕೆ ಆಗ್ಲಿಲ್ಲ. ಇನ್ನೊಬ್ಬ ವ್ಯಕ್ತಿ ಪ್ರಜ್ವಲ್ ಅವರಿಗೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ರು. ಅವರು ಬೆಳಿಗ್ಗೆ ಬಿಜಾಪುರ್ಗೆ ರೆಫರ್ ಮಾಡುವಾಗ ಮತ್ತೆ ದಾರಿಯಲ್ಲಿ ಅವ್ರದ್ದು ಕೂಡ ಡೆತ್ ಆಯ್ತು. ಈಗಾಗಲೇ ಈ ಕೇಸಲ್ಲಿ ಟೋಟಲ್ ನಾಲ್ಕು ಜನ ಡೆತ್ ಆಗಿದೆ. ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ನಮ್ದು ಏನಿದೆ ಅದು ನೆಕ್ಸ್ಟ್ ಇದೆ. ಈಗ ರೋಡ್ ಎಲ್ಲ ಕ್ಲಿಯರ್ ಇದೆ ಮತ್ತು ಟ್ರಾಫಿಕ್ ಜಾಮ್ ಯಾವುದೂ ಇಲ್ಲ. ನನಗೆ ಏನು ನನ್ನ ಎಲ್ಲ ಕಡೆಯಿಂದ ನಂದು ಏನು ರಿಕ್ವೆಸ್ಟ್ ಏನಿದೆ, ಪಬ್ಲಿಕ್ ಕಡೆಯಿಂದ ಏನಿದೆ, ಏನು ರಿಕ್ವೆಸ್ಟ್ ಏನಿದೆ, ನಾವು ಇದು ಕಬ್ಬಿನ ಸೀಸನ್ ಇದ್ದಾಗ ನಾವು ನಮ್ಮ ಕಡೆಯಿಂದ ಸ್ಪೆಷಲ್ ಡ್ರೈವ್ ಮಾಡಿದ್ದೀವಿ. ಎಲ್ಲ ಟ್ರ್ಯಾಕ್ಟರ್ಸ್ ಮೇಲೆ ರಿಫ್ಲೆಕ್ಟರ್ ಕೂಡ ಹಾಕ್ಸಿದೀವಿ. ಈ ಟ್ರ್ಯಾಕ್ಟರ್ ಮೇಲೆ ಕೂಡ ರಿಫ್ಲೆಕ್ಟರ್ ಇತ್ತು. ಆದರೆ ಅದಕ್ಕೆ ಅಕ್ಕಪಕ್ಕ ಅವರು ಪಬ್ಲಿಕ್ ಏನು ಮೂವ್ ಆಗ್ತಾ ಇದ್ದಾರೆ, ಅವರು ಕೂಡ ಸ್ವಲ್ಪ ಸ್ಲೋ ಆಗಿ ಏನು ನೋಡ್ಕೊಂಡು, ಜಾಸ್ತಿ ಹೆಚ್ಚಿನ ಸ್ಪೀಡಲ್ಲಿ ಬೇಡ, ನೋಡ್ಕೊಂಡು ಅವರು ಕೂಡ ಅದೇ ರೀತಿ ಮೂವ್ ಆಗಬೇಕು. ಸ್ಪೆಷಲಿ ನಮ್ಮ ಮನೆಯಲ್ಲಿ ಏನು ಇವರು ದೊಡ್ಡವರು ಇರ್ತಾರೆ, ಅವ್ರ ಮಕ್ಳಿಗೆ, ಸಣ್ಣ ಸಣ್ಣ ಮಕ್ಳಿಗೆ ಈ ಥರ ಕಾರ್ ಕೊಡೋದು ಬೇಡ, ಸ್ಪೆಷಲಿ ನೈಟ್ ಟೈಮಲ್ಲಿ ಆ ಥರ ಈ ಥರ ಟೈಮಲ್ಲಿ. ಇನ್ನು ಮುಂದೆ ಕೂಡ ಇದೇ ರೀತಿ ನಾವು ಡ್ರೈವ್ ಕಂಟಿನ್ಯೂ ಮಾಡ್ತೀವಿ.
ನಿನ್ನೆ ದಿವಸ ನಮ್ಮ ಸಿದ್ದಾಪುರ ಗ್ರಾಮದ ನಾಲ್ಕು ಜನ ಯುವಕರು, ಇಪ್ಪತ್ಮೂರು, ಇಪ್ಪತ್ತೊಂದು ಮತ್ತು ಹದಿನೇಳು, ಹದಿನಾರು ವಯಸ್ಸಿನ ಯುವಕರು ಶಿರೋಳ್ ಜಾತ್ರೆಗೆ ಹೋಗುವಂತ ಒಂದು ಸಂದರ್ಭದಲ್ಲಿ ಆ ಕಬ್ಬಿನ ಟ್ರ್ಯಾಕ್ಟರ್ ಟ್ರೇಲರ್ಗೆ ಆ ಡಿಕ್ಕಿ ಹಾದು ನಾಲ್ಕು ಜನ ಮೃತಪಟ್ಟಿದ್ದು ಅತ್ಯಂತ ನೋವಿನ ಸಂಗತಿ. ಈ ಒಂದು ದುರ್ಘಟನೆ ನಡಿಬಾರ್ದಾಗಿತ್ತು. ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದಿಷ್ಟೇ, ಈಗ ಶುಗರ್ ಫ್ಯಾಕ್ಟರಿ ಸೀಸನ್ ಇರೋದ್ರಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಜಾಗೃತೆಯಿಂದ ಇರಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ಗಳ ಮೂವ್ಮೆಂಟ್ ಹೆಚ್ಚಿರೋದ್ರಿಂದ ಆ ಕಾಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಹೆಚ್ಚಾನೆಚ್ಚು ನಾವೆಲ್ಲರೂ ಈ ಒಂದು ಮೂರ್ನಾಲ್ಕು ತಿಂಗಳು ಮಾತ್ರ ಹೆಚ್ಚಿನ ಹೆಚ್ಚು ಜಾಗೃತಿಯನ್ನು ಇಟ್ಕೊಂಡು ನಾವು ಆ, ವಾಹನ ಚಲಾಯಿಸಿದ್ರೆ ಇಂಥ ದುರ್ಘಟನೆಯನ್ನ ತಡಿಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಬರೀ ಪೊಲೀಸ್ ಇಲಾಖೆಯವ್ರ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗುವುದಿಲ್ಲ, ನಾವು ಕೂಡ ಸಾರ್ವಜನಿಕರು ಕೈ ಜೋಡಿಸ್ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಆ ಇಲಾಖೆಗೆ ಇರ್ಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾಲ್ಕು ಜನ ಏನ್ ಮೃತಪಟ್ಟಿದಾರ, ನಾಲ್ಕು ಜನ ಬಹಳ ಸಣ್ಣ ವಯಸ್ಸಿನವರು. ಬಹುಶಃ ಕೆಲವೊಂದು ಜನ ಕಲಿತಿದ್ರು, ಕೆಲವೊಂದು ಜನ ಕೆಲಸ ಮಾಡ್ತಿದ್ರೇನೋ ಅಂತ ಅನಿಸ್ತೈತಿ. ಆಗ ಆ ಕುಟುಂಬಕ್ಕ ಅವರೇ ಒಂದು ಆಧಾರ ಸ್ತಂಭ ಮುಂದಿನ ದಿನಮಾನಗಳಲ್ಲಿ ಆಗುವಂತ ಮಕ್ಕಳಾಗಿದ್ದಾರೆ ಅವರು. ಅವರ ಹೆತ್ತವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಆ ನೋವನ್ನ ತಡೆಯುವಂತ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ.
ಈ ಕಬ್ಬಿನ ಸೀಸನ್ ಟ್ರ್ಯಾಕ್ಟರ್ ಚಾಲು ಆಗ್ತಾ ಇದೆ. ಕಬ್ಬಿನ ಸೀಸನ್ ಟ್ರ್ಯಾಕ್ಟರ್ಸ್ ಹಿಂದ್ಗಡೆ ಏನಾರು ರಿಫ್ಲೆಕ್ಟರ್ ಏನೇನು ವ್ಯವಸ್ಥೆ?
ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರು ಹೇಳೋ ಪ್ರಕಾರ ಅವರು ಏನಂತ ಹೈಲೈಟರ್ಸ್ ಎಲ್ಲ ಹಾಕಿದ್ರು. ಆಮೇಲೆ ಟ್ರ್ಯಾಕ್ಟರ್ ಮೂವ್ಮೆಂಟ್ ಸ್ಲೋ ಇತ್ತು, ಯಾಕಂದ್ರೆ ಸ್ಪೀಡ್ ಬ್ರೇಕರ್ ಅಲ್ಲಿ ಇರೋದ್ರಿಂದ ಟ್ರ್ಯಾಕ್ಟರ್ ಮೂವ್ಮೆಂಟ್ ಸ್ಲೋ ಇತ್ತು. ಇವರು ಹಿಂದಿಂದ ಬಂದಿದ್ರಿಂದ ಆ ಇವ್ರು ಸ್ವಲ್ಪ ನಿಧಾನವಾಗಿ ಹೋಗಿದ್ರೆ ಈ ಘಟನೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋಂತ ಒಂದು ಅಭಿಪ್ರಾಯ.
ಪ್ರತಿ ಟ್ರ್ಯಾಕ್ಟರ್ದವ್ರಿಗೆ ರಿಫ್ಲೆಕ್ಟರ್ ಹಾಕ್ಬೇಕಂದ್ರೆ.
ರಿಫ್ಲೆಕ್ಟರ್ ಈಗ ಹೆಚ್ಚಾನೆಚ್ಚು ಎಲ್ಲಾ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಆ ಇರ್ತಾವ್ರಿ. ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟರಿ ಅವರು ಆ ಒಂದು ಜಾಗೃತಿಯನ್ನ ನಾವು ಕೂಡ ಮೂಡಿಸ್ತಾ ಇದ್ವಿ. ಮತ್ತೆ ನಾವು ಕೂಡ ಆ ಕಾರ್ಖಾನೆಯವರು ಕೂಡ ಈಗ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಹಾಕೋದು ಕಡ್ಡಾಯವಾಗಿ ಮಾಡ್ಬಿಟ್ಟಿದ್ದಾರೆ. ಸೊ ಈಗ ಹೆಚ್ಚಾನೆಚ್ಚು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಅನ್ನ ಹಾಕುವುದನ್ನ ನಾವು ನೋಡ್ತೀವಿ. ಎಲ್ಲೋ ಒಂದು ಎರಡು ಆ, ತಪ್ಪಿರ್ಬೋದು, ಆದ್ರೆ ಹೆಚ್ಚಾನೆಚ್ಚು ತೊಂಬತ್ ಪರ್ಸೆಂಟ್, ನೂರಕ್ಕೆ ತೊಂಬತ್ ಪರ್ಸೆಂಟ್ ರಿಫ್ಲೆಕ್ಟರ್ಸ್ ಗಳನ್ನು ನಾವು ಕಾಣ್ತೀವಿ.